Avinash sir ನಮಸ್ತೆ.
ಗುಡ್ ಮಾರ್ನಿಂಗ್ ಯಶವಂತ್ ಬಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ ಬ್ರದರ್.
ತುಂಬಾ ಓಡಾಡ್ತಾ ಇದೆ ನಿಮ್ಮ ನ್ಯೂಸ್, ಎಂಗೇಜ್ಮೆಂಟ್ ಆಗ್ತಾ ಇದ್ದೀರಂತೆ.
<laughs> ನನ್ ನನ್ ಗೊತ್ತಾಯ್ತು ನೀವು ಫೋನ್ ಮಾಡಿದಾಗ ನ್ಯೂಸ್ ಓಡಾಡ್ತಿದೆ ಅಂತ ಹೇಳ್ಬೇಕಾದ್ರೇನೆ ಯಾವ ನ್ಯೂಸ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಕ್ಲೀನ್ ಗೊತ್ತಾಯ್ತು.
ಅದೇ ಗುಡ್ ನ್ಯೂಸಾ ಏನ್ ಫೇಕ್ ನ್ಯೂಸಾ ಅಂತ?
ನನ್ ನನ್ ಎಂಗೇಜ್ಮೆಂಟ್ ನನ್ ಎಂಗೇಜ್ಮೆಂಟ್ ಆಯ್ತಂತೆ, ನನ್ ಮದ್ವೆ ಇದೆ ನೆಕ್ಸ್ಟ್ ಇಯರ್, ಸಿಹಿ ಸುದ್ದಿ ಕೊಡ್ತಾ ಇದೀವಿ ಅಂತ ಎಲ್ರ ಎಲ್ರ ಬಾಯಿಂದ ಕೇಳ್ತಾ ಇದ್ದೀನಿ, ಈಗ ನಿಮ್ ಬಾಯಿಂದ ಕೂಡ. ಬಟ್ ನನ್ ಗೊತ್ತಿಲ್ಲ, ಇದೊಂದು ತುಂಬಾನೇ ಒಂದು ಫನ್ನಿ ಮೊಮೆಂಟ್ ಅಂತಾನೆ ಹೇಳ್ಬೋದು. ನನ್ ರಿಲೇಟಿವ್ಸ್ ಆಗ್ಲಿ, ನನ್ ಸ್ಕೂಲ್ ಫ್ರೆಂಡ್ಸ್ ಆಗ್ಲಿ, ನನ್ ಕಾಲೇಜ್ ಫ್ರೆಂಡ್ಸ್ ಆಗ್ಲಿ, ನನ್ ಬೇರೆ ವೆಲ್ ವಿಶರ್ಸ್ ಎಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ನಿಂಗ್ ಮದ್ವೆ ಫಿಕ್ಸ್ ಆಯ್ತು, ನಮ್ಗೆ ಹೇಳಿಲ್ಲ.
ಹ್ಮ್ ಹ್ಮ್
ಈ ಮದ್ವೆ ಬಗ್ಗೆ ನನ್ಗೆ ಗೊತ್ತಿಲ್ಲ, ಮತ್ತೆ ನೀವ್ ಹೇಳ್ದಂಗೆ ಆ ನ್ಯೂಸ್ ಪ್ರಕಾರ Bhavya Gowda ಅವ್ರಿಗೆ ಗೊತ್ತಿಲ್ಲ, ಬಟ್ ಎಲ್ರಿಗೂ ಗೊತ್ತು.
ಓಕೆ.
<laughs> ಸೊ ನಿಮ್ಗೆ ಗೊತ್ತಾಗತ್ತೆ ಯಾವ ತರ ನ್ಯೂಸ್ ಅಂತದು.
ಎಸ್ ಎಸ್ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಒಂದಷ್ಟು ಪೋಸ್ಟ್ಗಳು ಹರಿದಾಡ್ತಾ ಇತ್ತು, ನಿಮ್ಮವರ ಒಂದು ಫೋಟೋ ಹಾಕ್ಬಿಟ್ಟು ಈ ತರ ಒಂದು ಸಿಹಿ ಸುದ್ದಿ ಹಂಚ್ಕೊಂಡಿದ್ದಾರೆ ಅಂತ. ಸೊ ಭವ್ಯ ಅವ್ರು ಏನಾದ್ರು ಫೋನ್ ಮಾಡಿದ್ರಾ, ಕಾಂಟ್ಯಾಕ್ಟ್ ಮಾಡಿದ್ರ ನಿಮ್ಗೆ ಈ ತರ ಆಗ್ತಾ ಇದೆ ಅಂತ?
ಎಕ್ಸಾಕ್ಟ್ಲಿ, ನಾನು ಮೀಡಿಯಾ ನ್ಯೂಸ್ ಅಂತ ಒಂದು, ಮತ್ತೆ ಕನ್ನಡ ವರ್ಲ್ಡ್ ಅಂತ ಒಂದು, ಅದ್ರ ಜೊತೆಗೆ ಒಂದು ಒಂದೆರಡು ಮೀಡಿಯಾಗಳು ಅದನ್ನ ಯಾವ ರೇಂಜ್ಗೆ ತಗೊಂಡೋಗಿದ್ದಾರೆ ಅಂದ್ರೆ ಅಥೆಂಟಿಕ್ ನ್ಯೂಸ್ ಅಂತ ಬೇರೆ ಹಾಕಿದ್ದಾರೆ.
ಹಾ ಹಾ.
ಆಕ್ಚುಲಿ ಯಾವ್ದು ಭವ್ಯ ಅವ್ರ ಹತ್ರ ನಾನು ಮಾತಾಡ್ದೆ ನಿನ್ನೆ, ಆ she's also little upset actually, but ಅವ್ರಿಗೆ ಗೊತ್ತು ಕೆಲವೊಂದು ಫೇಕ್ ನ್ಯೂಸ್ ಹಿಂಗೆ ಹರಿದಾಡ್ತಾ ಇದೆ ಅದು ಇದು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಸ್ವಲ್ಪ ಅಪ್ಸೆಟ್ ಆಗಿದ್ರು, ಈ ತರ ನ್ಯೂಸ್ ಬಂದಿದೆ. ಆಕ್ಚುಲಿ ಅವರು ಹೇಳೋದು ಒಂದೇ, ನಾವು ಮೀಟ್ ಮಾಡಿದ್ದೆ ಮೊನ್ನೆ ನಮ್ಮ ಹೇಮಂತ್ ಅವರು ಎಂಡಮಾಲ್ ವರ್ಕ್ ಮಾಡೋರು ಮನೆಯಲ್ಲಿ ಗೃಹ ಪ್ರವೇಶ ಇದ್ದಿದ್ರಿಂದ ನಾವು ಇಬ್ರು ಮೀಟ್ ಮಾಡಿದ್ದೆ ಅವತ್ತು. ಆ ಒಂದು photo, like I put the photo in as a story Instagram ಅಲ್ಲಿ ಹಾಕಿದ್ದೆ, ಅದನ್ನ ಅವರು ರೀಪೋಸ್ಟ್ ಮಾಡ್ಬಿಟ್ಟು ಅಕ್ನಾಲೇಜ್ ಮಾಡಿದ್ರು ಅಷ್ಟೇ.
ಓಕೆ. ಹ್ಮ್ ಹ್ಮ್
ಸೊ ಅದನ್ನ ತಗೊಂಡ್ಬಿಟ್ಟು ಏನೋ ನ್ಯೂಸ್ ತುಂಬಾನೇ I don't know ಯಾರ್ ಏನ್ ಹೇಳ್ಬೇಕಂತ, ಮೀಡಿಯಾಗೆ ನಗ್ಬೇಕಾ ಅಳ್ಬೇಕಾ ಗೊತ್ತಾಗ್ತಾ ಇಲ್ಲ.
ಓಕೆ ಓಕೆ ಅಂದ್ರೆ ನಿಮ್ಗೆ ಅವ- ಅವತ್ತೇ ನೀವು ತಗೊಂಡಿದ್ ಫೋಟೋನಾ? ಅಂದ್ರೆ ರೀಸೆಂಟ್ ಫೋಟೋ ಇದು, ಒಂದ್ ಮೂರ್ ಎರಡ್ ಮೂರ್ ದಿನದಿಂದ?
Very recent, very recent, just three four days ಮುಂಚೆ ಬೆಂಗಳೂರಿಗೆ ಬಂದಾಗ ನಾನು ಆ ಅದೇ ಈವೆಂಟ್, ನಮ್ಮ ಗೃಹ ಪ್ರವೇಶ ಈವೆಂಟ್ಗೆ ತೆಗೆದಂತ ಫೋಟೋ ಅಷ್ಟೇ.
okay. ಹ್ಮ್ ಓಕೆ.
ಬೇರೆ we know each other ಈಗ ಅಷ್ಟೇ, not even friends ಅಂತಾನೂ ಹೇಳ್ಬೋದು ಅಷ್ಟು.
ಹ್ಮ್
ಆ ರೇಂಜ್ ಈಗ ಮದುವೆ ಲೆವೆಲ್ಗೆಲ್ಲ ಹಾಕಿದಾರೆ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಸೊ ಅಂದ್ರೆ ಈಗ ಅದೇ ಬಿಗ್ ಬಾಸ್, ಇಬ್ರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳಲ್ವಾ?
ಬಟ್
ಸೊ ಹಂಗಾಗಿ ಏನ್ ಅಂದ್ರು ಅದ್ರಲ್ಲೂ ಇಷ್ಟು ದಿನ ಸ್ವಲ್ಪ ಒಂದು ಗೌಪ್ಯತೆ ಕಾಪಾಡಿಕೊಂಡಿದ್ರು, ಇವಾಗ ರಿವೀಲ್ ಮಾಡಿದ್ದಾರೆ ಅನ್ನೋದೆಲ್ಲ ಒಂದಿತ್ತು.
ಹೌದು ಹೌದು <laughs> ಹೌದು,
ಸೊ ಹಂಗಾಗಿ ಏನಾದ್ರು ಒಳಗ್ ಒಳಗ್ ಒಂದಷ್ಟು ನಡೆಸ್ತಾ ಇದ್ರಾ ಅಂತ ಕೂಡ ಒಂದಷ್ಟು ಕನ್ಫ್ಯೂಷನ್ ಇರುತ್ತೆ.
exactly exactly exactly
so ಹಂಗಾಗಿ ಒಂದು clarity ಸಿಗ್ಬೇಕು ಅಂತ ಈಗ ಆ, ನಾವು ಕೂಡ ಅವಾಗಿಂದ ಪರಿಚಯ ಇರೋದ್ರಿಂದ ಒಂದು ಕ್ಲಾರಿಟಿ ಸಿಕ್ಬಿಡ್ಲಿ ಅವಿನಾಶ್ ಕಡೆಯಿಂದ ಅಂತ.
correct. Thank you so much Yashwant, I really appreciate. ಯಾವ ಅಂದ್ರೆ ನನ್ನ ವರ್ಕ್ ಆಗ್ಲಿ ಅಥವಾ ಪರ್ಸನಲ್ ಲೈಫ್ ಆಗ್ಲಿ, ಯಾವತ್ತಿದ್ರು ಏನ ಏನಾದ್ರು ಇದ್ರೆ ನೀವು ಯಾವತ್ತು you are the first person to you know come and acknowledge that or even correct that. So ಅದಕ್ಕೆ ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
Thank you, thank you.
And also filmibeat ಆಗ್ಲಿ, ನಿಮ್ ಮೀಡಿಯಾ ಎಲ್ಲ, I thank them.
Hmm
ಕೇಳುಗರಿಗೂ ತುಂಬಾ thank you.
hmm
ಯಾಕಂದ್ರೆ ಇಂಥ ನ್ಯೂಸ್ ಅದು ಒಂದ್ ಬೇರೆ ಲೆವೆಲ್ಗೆ ಹೋದ್ರೆ ಮತ್ತೆ ಫ್ಯಾಮಿಲಿ ಎಲ್ಲ ಇನ್ವಾಲ್ವ್ ಆದ್ರೆ ತುಂಬಾ ಕಷ್ಟ ಆಗತ್ತೆ.
okay
actually ನನಗೆ ಒಂದು ಇನ್ಸಿಡೆಂಟ್ ಅದ್ರ ಅದ್ರ ಬಗ್ಗೆ ಹೇಳ್ತೀನಿ. ನನ್ ನನ್ ತಂದೆಯವ್ರಿಗೆ ಅದ್ ಮೆಸೇಜ್ ಬಂದ್ಬಿಡ್ತು ಎಲ್ಲಿಂದ, ನನ್ನ ರಿಲೇಟಿವ್ಸ್ ಅವರು ನನಗೆ ಸಡನ್ ಆಗಿ, ನಾನು ಮನೆಗೆ ಮಂಗಳೂರಿಗೆ ಬಂದಿದ್ದೆ ಮೊನ್ನೆ, ಏನಿದು ವಿಷಯ ಅಂದ್ರೆ ಅವ್ರಿಗೆ ಗೊತ್ತಿದೆ, ಬಟ್ ಹಾಫ್ ಕನ್ಫ್ಯೂಷನ್ ಅಲ್ಲಿ ಇದ್ರು ಅವರು.
okay hmm hmm
ಸಡನ್ ಆಗಿ ಈ ತರ ಬಂದಾಗ ಗೋಪ್ಯತೆ ಕಾಪಾಡ್ಕೊಂಡೇನೋ ಇವನು ಏನೋ ಮಾಡಿ.
hmm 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 <laughs>
So it's good that you know you call me and ಇದನ್ನ ಕರೆಕ್ಟ್ ಮಾಡಕ್ಕೆ ನೀವು ಒಂದು ಅಟೆಂಪ್ಟ್ ಮಾಡಿದ್ರಿ. Thank you so much bro, thank you so much.
ಹಾಗಾದ್ರೆ ಏನು ಇಲ್ಲ, ಬೇರೆ ಗುಡ್ ನ್ಯೂಸ್ ಏನಿಲ್ಲ ಹಾಗಾದ್ರೆ.
<laughs> Good news ಇದ್ದಾಗ ಫಸ್ಟ್ ನಿಮ್ಗೆ ತಿಳಿಸ್ತೀನಿ ಬ್ರದರ್.
<laughs>
ಗುಡ್ News ಇದ್ದಾಗ ಅದನ್ನ ಒಳ್ಳೆ ರೀತಿಲಿ ಮುಂದೆ ತರ್ಬೇಕಲ್ವಾ, ಈ ತರ ಎಲ್ಲ ಸುಮ್ನೆ ಇದ್ ಮಾಡಕ್ಕಾಗಲ್ಲ.
Sure. Yeah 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 okay, ನೀವು ಒಂದ್ಸರಿ ಇವ್ರ ಜೊತೆ ಇವ್ರೊಟ್ಟಿಗೆ ಮಾತಾಡಿದ್ರ ಭವ್ಯ ಒಟ್ಟಿಗೆ ಒಂದ್ಸರಿ ಈ ತರ ಹೆಂಗ್ ಆಗ್ತಿದೆ ಅಂತ?
Thank you thank you. ಹೌದೌದು, ನಾನು ಭವ್ಯ ಭವ್ಯ ಅವ್ರ ಜೊತೆ ಮಾತಾಡ್ದೆ, ಈ ತರ ಬಂದಿದೆ ಏನು, you don't have to worry ಅಂತೆಲ್ಲ ನಾನು ತಿರ್ಗಾ ಅವ್ರಿಗೆ ಅಶ್ಯೂರ್ ಮಾಡ್ದೆ.
ಹ್ಮ್ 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 Okay.
And she was like, ನೀವು ಟೆನ್ಷನ್ ಮಾಡಬೇಡಿ, ಬಟ್ ನನ್ಗೂ ಸ್ವಲ್ಪ ಅಪ್ಸೆಟ್ ಆಯ್ತು ಅಂತ ಹೇಳಿದ್ರು.
ಹ್ಮ್ ಹ್ಮ್
She sent me a message on that also.
Okay okay
And probably ನೀವು ಮಾತಾಡಿದ್ ನಾನು ಹೇಳ್ದೆ, ನಾನು ಮೇ ಬಿ ಮೀಡಿಯಾ ಯಾರಾದ್ರೂ ಮೀಡಿಯಾ ಫ್ರೆಂಡ್ಸ್ ಅವರು ಕಾಲ್ ಮಾಡಿದ್ರೆ ಕ್ಲಾರಿಟಿ ಕೊಡ್ತೀನಿ ಅಂತ. ಸೊ ನೀವೇ ಕಾಲ್ ಮಾಡಿ ಈಗ ಕೇಳಿದ್ರಿ.
ಹ್ಮ್ ಹ್ಮ್
And I think she'll also be happy about that, you know, I gave clarity on this.
Okay okay ಹಂಗಾದ್ರೆ ನಿಮ್ಮ ಭವ್ಯ ನಡುವೆ ಕೇವಲ ಸ್ನೇಹ ಮಾತ್ರ ಇದೆ, ಯಾವುದೇ ರೀತಿಯಾಗಿ ಪ್ರೀತಿ, ಎಂಗೇಜ್ಮೆಂಟ್, ಡ್ಯಾಶ್ ಡ್ಯಾಶ್ ಅವೆಲ್ಲ ಏನು ಇಲ್ಲ.
ಹೌದು, ಡೆಫಿನೆಟ್ಲಿ
ಈ ಮೂಲಕ ನಿಮ್ದೊಂದು clarity.
ಯಾವುದು ಇಲ್ಲ, Definitely hundred and one percent ಹಾಕೋಬಹುದು.
Sure sure ಹಂಗಾದ್ರೆ ಇದನ್ನ ನಾವು ಪಬ್ಲಿಷ್ ಮಾಡ್ಬೋದಲ್ವಾ?
<laughs> ಹಂಡ್ರೆಡ್ ಅಂಡ್ ಪರ್ಸೆಂಟ್ ನೀವು ಮಾಡಿದ್ರೆ ನಮ್ಗೆ ಹೆಲ್ಪ್ ಆಗತ್ತೆ ಈಗ.
<chuckles>
<laughs>
ಶೋರ್, ಖಂಡಿತ ಖಂಡಿತ. ಸೊ ಆದಷ್ಟು ಬೇಗ ಒಂದಷ್ಟು ಪ್ರಾಜೆಕ್ಟ್ಗಳು ಮಾಡಿ ಮತ್ತೆ ಬೆಂಗಳೂರು ಬಂದು ಸಿಗೋಣ ಅಂತೆ. Okay,
Hundred percent bro, hundred percent. I'll see you soon.
sure sure done.
Thank you so much, thank you so much.
Thank you ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ. Thank you sir.
Thank you Yashwant, bye, see you, bye bye.
Thank you. Yeah.